ಆನೇಕಲ್ D Y S P ಅವರು ಅಲ್ಲಿ ಡಿ ವೈ ಎಸ್ ಪಿ ಅವರು ಆದ ಅವರ ಸಿಬ್ಬಂದಿಗಳನ್ನ ಬಿಟ್ಟು ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾರೆ. ನಾವು
ನಾವೇನ್ರಿ ಮಾಡ್ತೀವಿ ನಾವು? ನಾವೇನ್ರಿ ಮಾಡ್ತೀವಿ? ಏನ್ ಮಾತಾಡ್ತೀವಿ ಅಂತ ಇದ್ದೀರಾ? ಏ, ನಾವೇನ್ರಿ ಮಾಡಿದೀವಿ ನಿಮ್ಗೆ? ನಾವೇನ್ರಿ ಮಾಡಿದೀವಿ? ಹಾ? ಏ, ನೀವು ನಿಮ್ ಲಾಟ್ ನೀವು ನೀವು ಮಾತಾಡಿದ್ರೆ ನೀವ್ ಅದೇನ್ ಮಾಡ್ಕೊತೀವಿ ಮಾಡ್ಕೊ, ನೀನ್ ಅದೇನ್ ಮಾಡ್ಕೊತೀಯ ಮಾಡ್ಕೊಳ್ರೆ. ಏ, ನೀವು ಡಿ ವೈ ಎಸ್ ಪಿ ಆದ್ರೆ ನೀವ್ ಏನ್ ಮಾಡ್ಕೊತೀಯ ಮಾಡ್ಕೊಳ್ರೆ, ನಾವು ನೋಡ್ಬಿಡ್ತೀವಿ.
ಎಲ್ಲಾ ಮಾಧ್ಯಮ ಮಿತ್ರರು ಸೇರಿ ಆನೇಕಲ್ ಪೊಲೀಸ್ ಠಾಣೆ ಮುಂಭಾಗ ಕುತ್ಕೊಂಡು ನಮ್ಮ ಹಕ್ಕನ್ನ ನಾವು ಇಲ್ಲಿ ಏನು ಪೊಲೀಸ್ ಸ್ಟೇಷನ್ ಮುಂಭಾಗ ಮೌನ ರೀತಿಯಲ್ಲಿ ಒಂದು ನಮ್ಮ ಹೋರಾಟನ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಕೂಡಲೇ ಈ ಒಂದು ಸ್ಥಳಕ್ಕೆ ಏ ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಅವರು ಬರಬೇಕು. ಮತ್ತೆ ಇಂತಹ ಇಲಾಖೆಯಲ್ಲಿ ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಒಂದು ಶಿಸ್ತಿನ ಇಲಾಖೆಯಲ್ಲಿ ಈ ರೀತಿಯ ಅಶಿಸ್ತನ್ನ ತೋರುವಂತಹ ಡಿ ವೈ ಎಸ್ ಪಿನ ಈ ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಈ ಸಂಬಂಧಪಟ್ಟ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಹ ಸ್ಥಳಕ್ಕೆ ಬರಬೇಕು. ಸ್ಥಳಕ್ಕೆ ಬರೋ ತನಕ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಸಂಸದರು ಅಂದ್ರೆ ಮಂಜುನಾಥ್ ಅವರು, ಯಾಕಂದ್ರೆ ಅವ್ರ ಕಾರ್ ಮೇಲೆ ಅವರ ಕಾರ್ ಮೇಲೂ ಸಹ ಏನು ಅವರ ಸಂಸದರ ಮೇಲೂ ಒಂದ್ ರೀತಿ ಅಲ್ಲೇ ಯತ್ನ ಮಾಡುವಂತಹ ವಿಜುವಲ್ಗಳು ನಮ್ಮ ಹತ್ರ ಇದೆ. ಡೋರ್ಗಳನ್ನ ಕೀಳುವಂಥದ್ದು, ಕಾರ್ನ ಹೊಡೆಯುವಂಥದ್ದು, ಈ ರೀತಿ ಎಲ್ಲ ಮಾಡಿ ಮಾಡಿದ್ದಾರೆ. ಅವರು ಸಹ ಈ ಒಂದು ಸ್ಥಳಕ್ಕೆ ಬರಬೇಕು ಕೂಡಲೇ. ಪುರಸಭೆ ಚುನಾವಣೆ ನಡೀತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಆನೇಕಲ್ ಡಿ ವೈ ಎಸ್ ಪಿ ಅವರು ಮತ್ತೆ ಆನೇಕಲ್ ಸಹ ಇನ್ಸ್ಪೆಕ್ಟ್ರು ಇಬ್ಬರೂ ಸಹ ಏನು ಭದ್ರತೆಯಲ್ಲಿ ತೊಡಗಿದ್ರು. ಆನೇಕಲ್ ಪುರಸಭೆ ಮುಂದೆ ಭದ್ರತೆಯಲ್ಲಿ ತೊಡಗಿರ್ಬೇಕಾದ್ರೆ ಸುಮಾರು ಒಂದು ಗಂಟೆ ಸಮಯದಲ್ಲಿ, ಒಂದು ಗಂಟೆ ಹತ್ತು ನಿಮಿಷ ಸಮಯದಲ್ಲಿ ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಅವರು ಈ ಒಂದು ಸ್ಥಳಕ್ಕೆ ಬರ್ತಾರೆ. ಆ ಚುನಾವಣೆಗೆ ಅಂತ ಬರ್ತಾರೆ. ಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ಆ ಇಬ್ಬರು ಕಾರ್ಯಕರ್ತರುಗಳ ನಡುವೆ ಒಂದು ಏನು ಮಾತಿನ ಚಕಮಕಿಗಳು ನಡೆಯುತ್ತೆ. ಕೈ ಕೈ ಮಿಲಾಯಿಸುವಂತ ಒಂದು ಹಂತಕ್ಕೆ ಹೋದಂತ ಸಂದರ್ಭದಲ್ಲಿ ಆನೇಕಲ್ ಏನು ಡಿ ವೈ ಎಸ್ ಪಿ ಅವರು ಮತ್ತೆ ಆನೇಕಲ್ ಸಿಬ್ಬಂದಿ ಏನ್ ಮಾಡ್ತಾರೆ, ಆ ಕಾರ್ಯಕರ್ತರನ್ನ ಚದುರಿಸ್ತಾರೆ. ಮತ್ತೆ ಅಲ್ಲಿ ರಸ್ತೆಯಲ್ಲಿ ಹೋಗ್ತಾ ಇದ್ದಂತಹ ಏನು ಸಾರ್ವಜನಿಕರ ಮೇಲೇನೂ ಸಹ ಲಾಠಿ ಚಾರ್ಜ್ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಆನೇಕಲ್ನ ಏನು ಕ್ರೈಮ್ ಪಿ ಸಿ ಸುರೇಶ್ ಏನಿದೆ, ಸುರೇಶ್ ಮೇಲೆ ಯಾರೋ ಒಬ್ಬ ಕಾರ್ಯಕರ್ತ ಸುರೇಶ್ ಅನ್ನು ತಳ್ಬಿಟ್ಟ ಅಂತ ಸಂದರ್ಭದಲ್ಲಿ ಅವ್ರ ಮೇಲೆ ಹೊಡೆಯೋದಕ್ಕೆ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಮಿತ್ರರೇ ಅದನ್ನ ಚಿತ್ರೀಕರಣ ಮಾಡಬೇಕಾದ್ರೆ ಪೊಲೀಸವರು ಏಕಾಏಕಿ ಎಲ್ಲರ ಮೇಲೂ, ಅಂದರೆ ಮಾಧ್ಯಮದವರು ಆಗ್ಬೋದು ಅಥವಾ ಅಲ್ಲಿದ್ದ ನೆರೆದಿದ್ದಂತಹ ಎಲ್ಲ ಕಾರ್ಯಕರ್ತರನ್ನು ಚದುರಿಸೋದಕ್ಕೆ ಏನು ಲಾಠಿ ಚಾರ್ಜನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕೈಗಳಲ್ಲಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಇದ್ದು ಸರ್ ನಾವು ಮಾಧ್ಯಮದವರು ಸರ್ ಅಂತ ಹೇಳಿದ್ರೂ ಸಹ ಆನೇಕಲ್ನ ಡಿ ವೈ ಎಸ್ ಪಿ ಅವರು ಒಂದು ರೀತಿ ಉದ್ದಟ ಏನೋ ಉದ್ದಟತನ ಮೆರೆದು, ಏ ಯಾರಾದ್ರೆ ಏನೋ ಮೀಡಿಯಾದವರ ಫಸ್ಟು ನೀವು ಹೋಗ್ರಿ ಅಂತ ಹೇಳ್ತಾರೆ. ಆಯಿತು ಸರ್ ಅಂದ್ಬಿಟ್ಟು ನಾವು ಸ್ವಲ್ಪ ಹಿಂದಕ್ಕೆ ಹೋಗೋ ಹಿಂದಕ್ಕೆ ಹೋಗೋಂಥ ಸಂದರ್ಭದಲ್ಲಿ ಏಕಾಏಕಿ ಬಂದ್ಬಿಟ್ಟು ನಮ್ಮನ್ನು ತಳ್ತಾರೆ. ಇಲ್ಲಿ ತಳ್ಳಿದ್ದಷ್ಟೇ ಅಲ್ಲ, ಏನೋ ಇದು ಏನು ಪೊಲೀಸವರು ಅಂದರೆ ನಾವು ಏನು ನೀವೇನು ಕಿತ್ಕೊಳ್ತೀರೋ ಕಿತ್ಕೊಳ್ಳಿ ಅನ್ನೋ ಒಂದು ಮಾತನ್ನ ಆಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಇಬ್ಬರು ಏನು ನಮಗೂ ಮತ್ತೆ ಡಿ ವೈ ಎಸ್ ಪಿ ಅವರ ನಡುವೆ ಏನು ಮಾತಿನ ಚಕಮಕಿ ನಡೆಯುತ್ತೆ. ಮಾತಿನ ಚಕಮಕಿ ನಡೆದಂಥ ಸಂದರ್ಭದಲ್ಲಿ ಡಿ ವೈ ಎಸ್ ಪಿ ಅವರು ಆದ ಅವರ ಸಿಬ್ಬಂದಿಗಳನ್ನು ಬಿಟ್ಟು ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾರೆ. ನಾವು ಒಂದೇ ಒಂದು ಕಾರಣ, ಅದು ಚುನಾವಣೆ ನಡೆಯುವಂಥ ಸ ಸ್ಥಳ, ಈಗಾಗಲೇ ಅಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇತ್ತು. ಬಿ ಜೆ ಪಿ ಮತ್ತು ಕಾರ್ಯಕರ್ ಬಿ ಜೆ ಪಿ ಮತ್ತು ಏನು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಒಂದು ಮಾತಿನ ಚಕಮಕಿ ತಳ್ಳಾಟಗಳು ನಡೀತಾ ಇತ್ತು. ಹಾಗಾಗಿ ನಾವು ಅಲ್ಲಿಂದ ಅಲ್ಲಿ ಮೌನ ಮುರಿದು ಅಲ್ಲಿಂದ ಈಗ ಪೊಲೀಸ್ ಸ್ಟೇಷನ್ ಅಂದರೆ ಚುನಾವಣೆ ಮುಗಿದ ಮೇಲೆ, ಯಾಕಂದರೆ ನಾವು ಕಾನೂನು ಸುವ್ಯವಸ್ಥೆ ಕಾಪಾಡೋಂಥ ಪೊಲೀಸವ್ರ ಮೇಲೆ ನಾವು ಏಕಾಏಕಿ ರಸ್ತೆಯಲ್ಲಾಗ್ಬೋದು ಅಥವಾ ಅಲ್ಲಿದ್ದ ಇರೋಂಥ ಸ್ಥಳದಲ್ಲಾದರೂ ನಾವು ಪ್ರತಿಭಟನೆ ಮಾಡೋದಕ್ಕಾಗಲ್ಲ ಅಥವಾ ನಮ್ಮ ಮಕ್ಕಳನ್ನ ನಾವು ಕೇಳೋದಕ್ಕಾಗಲ್ಲ. ಹಾಗಾಗಿ ಇವತ್ತು ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಸೇರಿ ಆನೇಕಲ್ ಪೊಲೀಸ್ ಠಾಣೆ ಮುಂಭಾಗ ಕೂತ್ಕೊಂಡು ನಮ್ಮ ಹಕ್ಕನ್ನು ನಾವು ಇಲ್ಲಿ ಏನು ಪೊಲೀಸ್ ಸ್ಟೇಷನ್ ಮುಂಭಾಗ ಮೌನ ರೀತಿಯಲ್ಲಿ ಒಂದು ನಮ್ಮ ಹೋರಾಟನ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಕೂಡಲೇ ಈ ಒಂದು ಸ್ಥಳಕ್ಕೆ ಏ ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಅವರು ಬರಬೇಕು. ಮತ್ತೆ ಇಂತಹ ಇಲಾಖೆಯಲ್ಲಿ ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಒಂದು ಶಿಸ್ತಿನ ಇಲಾಖೆಯಲ್ಲಿ ಈ ರೀತಿಯ ಅಶಿಸ್ತನ್ನ ತೋರುವಂತಹ ಡಿ ವೈ ಎಸ್ ಪಿನ ಈ ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಈ ಸಂಬಂಧಪಟ್ಟ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಹ ಸ್ಥಳಕ್ಕೆ ಬರಬೇಕು. ಸ್ಥಳಕ್ಕೆ ಬರೋ ತನಕ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಸಂಸದರು ಅಂದ್ರೆ ಮಂಜುನಾಥ್ ಅವರು, ಯಾಕಂದ್ರೆ ಅವ್ರ ಕಾರ್ ಮೇಲೆ ಅವರ ಕಾರ್ ಮೇಲೂ ಸಹ ಏನು ಅವ್ರ ಸಂಸದರ ಮೇಲೂ ಒಂದ್ ರೀತಿ ಅಲ್ಲೇ ಯತ್ನ ಮಾಡುವಂತಹ ವಿಜುವಲ್ಗಳು ನಮ್ಮ ಹತ್ರ ಇದೆ. ಡೋರ್ಗಳನ್ನ ಕೀಳುವಂಥದ್ದು, ಕಾರ್ನ ಹೊಡೆಯುವಂಥದ್ದು, ಈ ರೀತಿ ಎಲ್ಲ ಮಾಡಿ ಮಾಡಿದ್ದಾರೆ. ಅವರು ಸಹ ಈ ಒಂದು ಸ್ಥಳಕ್ಕೆ ಬರಬೇಕು ಕೂಡಲೇ. ಇದನ್ನ ಅಂದ್ರೆ ಏನು ಈ ಒಂದು ವಿಚಾರನ ಗಣನೆಗೆ ತಗೊಂಡು ಇದಕ್ಕೆ ಕಾನೂನು ರೀತಿ ಏನು ಕ್ರಮ ಜರುಗಿಸ್ಬೇಕು, ಜರುಗಿಸಿಲ್ಲ ಅಂತಂದ್ರೆ ನಾವು ಈ ಒಂದು ಸ್ಥಳನ ಬಿಟ್ಟು ಇವತ್ತು ನಾವು ಹೋಗಲ್ಲ. ನಮಗೆ ನ್ಯಾಯ ಸಿಗಬೇಕು, ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ.